ಸನ್ಯಾಸಿ ಅನ್ಬ್ಯಾಡ್ಲಿ, ಅವ ಪಕ್ಕ ಸಂಸ್ಕಾರ ನನ್ನ ಮಗ. ಅದರಾಗಂತೂ ನಿನ್ನಂತ ಹುಡುಗ್ಯಾರ ಹಣಿಮ್ಯಾರ ಬದಲು ಮಾಡು ಬಹದ್ದೂರ್ದಾನ ಬಹದ್ದೂರ್ದಾನ.
ಮಂದಿ ಹಣೆ ಬರ ಬರ್ತಿರ್ಬೋದ್ರ ನನ್ನ ಹರೆ ಹಣೆ ಬರ ಬರಕ್ ಬಂದ್ರ ಅವ್ನ್ ಚಂದನ್ ಲಾಡಿ ಹರಿದು ಕಿತ್ತೊಗಿತೀನಿ ಗಂಡಸ್ರ ಕೈಯಾಗ.
ಏ ನೀ ಚೊನ್ನದ ಲಾಡಿ ಹರಿದ ಕೈಯಾಗ ಕೊಡುದ್ರೊಳಗ ನಿನ್ನ ಲಂಗಾದ ಲಾಡಿನ ಸಡ್ಲ ಮಾಡಿ ಬಿಡ್ತಾನ ಮಗ.
ಈ ಸುಂದ್ರಿ ಲಂಗ ಕೈ ಹಾಕಿದ್ನಂದ್ರ ಅವ್ನ್ ಬಾಯಾಗ ಲಗ್ನ ಇಟ್ಟು ಅವ್ನ್ ಲದ್ದಿನ ಬೀಳಿಸ್ತಾಳೆ. ಗಡ್ಬಡ್ಸಿ ನನ್ನ ಮಾರ್ಕೆಟ್ ನಡ್ದ ಕರಿತಾನ ನಾಟಕ ಮಾವ, ನನ್ನ ಕರಿತಾನ ನಾಟಕ ಮಾವ, ಕರಿತಾನ ನಾಟಕ ಮಾವ, ನನ್ನ ಕರಿತಾನ ನಾಟಕ ಮಾವ.
ಹಾಕಬೇಕಂತ ನಿಂಗ ಕಾಳ, ಊರಾಗ ಐತಿ ಊಡಾಳ ಮ್ಯಾಳ, ನೀ ಕೊಡ ಹೆಣ್ಣಲಿನ ಪರಿವಾಳ, ಕೆಂಪಗ ಐತಿ ನಿನ್ನ ಕಪಾಳ, ನಿನ್ನ ಗೋನ ಗೊಂಜಾಳ ದಂಟ, ನಿನ್ನ ಕೆಂಪನ ತುಟಿನಾಗ ಪೇರೇಟ, ಪಟ್ಟ ಪಳ ಪಳ ಹೊಳಿತಾವ ಹಲ್ಲ.
ಮಣ್ಣಿ ತಲಕ ಹೋಗಿ ಹುಷಾರ, ಅಂಗಡ್ಯಾಗ ಕುಂತಿತ್ತ ಈ ಫಿಗರ, ಕಿಸಿದಾಗ ಇರಲಿಲ್ಲ ಒಟ್ಟ ಚಿಲ್ಲರ, ಮಾಡಂತ ಕೊಟ್ಟಾನ ಫೋನ್ಪೇ ನಂಬರ, ಚಾಲುವತ ನೋಡ ಚಾಲುವತ ನೋಡಗ ಊರಾಗ ದರ್ಬಾರ, ನನ್ನ ತಡೆಯರು ಯಾರ?
ಬಂದೈತಿ ಬಾದಾಮಿ ಪಡ್ಡಿ ಆಡ್ಸಾವ ನಾನ ಕಡ್ಡಿ, ಬಂದೈತಿ ಬಾದಾಮಿ ಪಡ್ಡಿ ಆಡ್ಸಾವ ನಾನ ಕಡ್ಡಿ, ಹಾಕ್ಯಾಳ ಕೆಂಪನ ಚಡ್ಡಿ. ಹುಡುಗಿ ಫಾದರು ಬಿಡುದಿಲ್ಲ ಮೂರ್ ಎಕರೆ ಮಡ್ಡಿ, ಬಂದೈತಿ ಬಾದಾಮಿ ಪಡ್ಡಿ ಆಡ್ಸಾವ ನಾನ ಕಡ್ಡಿ, ಬಂದೈತಿ ಬಾದಾಮಿ ಪಡ್ಡಿ ಆಡ್ಸಾವ ನಾನ ಕಡ್ಡಿ, ಹಾಕ್ಯಾಳ ಕೆಂಪನ ಚಡ್ಡಿ, ಫಾದರು ಬಿಡುದಿಲ್ಲ ಮೂರ್ ಎಕರೆ ಮಡ್ಡಿ.
ಹೇಳಮ್ಮವ. ಹೇಳ್ರಿ ಸರ್. ಮಧ್ಯರಾತ್ರಿ ಯಾಕೋ ಏನೋ ನಿದ್ದೆ ಬಂದಿಲ್ಲ, ಹಾಗ ಹೀಗೆ ಹೊಳ್ಳಾಡಿದ್ರು ಕಣ್ಣ ಮುಚ್ಚಿಲ್ಲ. ಮಧ್ಯರಾತ್ರಿ ಯಾಕೋ ಏನೋ ನಿದ್ದೆ ಬಂದಿಲ್ಲ, ಹಾಗ ಹೀಗೆ ಹೊಳ್ಳಾಡಿದ್ರು ಕಣ್ಣ ಮುಚ್ಚಿಲ್ಲ. ಜುಮ್ ಜುಮ್ ಅಂತೈತಿ ಮೈ ಜುಮ್ ಜುಮ್ ಅಂತೈತಿ, ಜುಮ್ ಜುಮ್ ಅಂತೈತಿ ಮೈ ಜುಮ್ ಜುಮ್ ಅಂತೈತಿ. ಮಧ್ಯರಾತ್ರಿ ಯಾಕೋ ಏನೋ ನಿದ್ದೆ ಬಂದಿಲ್ಲ, ಹಾಗ ಹೀಗೆ ಹೊಳ್ಳಾಡಿದ್ರು ಕಣ್ಣ ಮುಚ್ಚಿಲ್ಲ. ಮಧ್ಯರಾತ್ರಿ ಯಾಕೋ ಏನೋ ನಿದ್ದೆ ಬಂದಿಲ್ಲ, ಹಾಗ ಹೀಗೆ ಹೊಳ್ಳಾಡಿದ್ರು ಕಣ್ಣ ಮುಚ್ಚಿಲ್ಲ. ಎಬ್ಸಾಕ ಬಂದೀವ್ರಿ.
ಬಾದಾಮಿ ಪೋರಿ ಕಾಂತಾಳ ಬಾರಿ, ತಡಿವತ್ತ ನನ್ನ ಹೋರಿ, ಎತ್ತೆತ್ತಿ ಹೋಗಿತಾಳ ಸೊಂಟ ಎತ್ತೆತ್ತಿ ಹೋಗಿತಾಳ. ಬಾದಾಮಿ ಪೋರಿ ಕಾಂತಾಳ ಬಾರಿ, ತಡಿವತ್ತ ನನ್ನ ಹೋರಿ, ಎತ್ತೆತ್ತಿ ಹೋಗಿತಾಳ ಸೊಂಟ ಎತ್ತೆತ್ತಿ ಹೋಗಿತಾಳ.
ಏನ್ ಪಾಪ ಮಾಡಿದ್ರ ರಾಧಾಕೃಷ್ಣ, ಬರದವ ಮದುವೆಯಾದ ಆರಾಧನ. ಏನ್ ಪಾಪ ಮಾಡಿದ್ರ ರಾಧಾಕೃಷ್ಣ, ಬರದವ ಮದುವೆಯಾದ ಆರಾಧನ, ದೇವಾನು ದೇವತೆಗಳೇ ದೂರಾದರು ನಾವಿಲ್ಲಿ ಒಬ್ಬರ ಕುಂತು ಮಾಡಲು ಕಲಿಯುವುದಾರಾಧನ ನಾನು ಕಳ್ಕೊಂಡು ತುಂಬೇನ, ಕಲಿಯುವುದಾರಾಧನ ನಾನು ಕಳ್ಕೊಂಡು ತುಂಬೇನ.
ಬಂದಿ ಹುಡುಗಿ ಅದಕ್ಕ ನೋಡಾಕತ್ತಿ ಅದಕ್ಕ ಜಾಕಿ ಇಟ್ಕೋ ಬಂಗಾರ ಪದಕ. ಬಂದಿ ಹುಡುಗಿ ಅದಕ್ಕ ತಂದಿ ಹುಡುಗಿ ಹತ್ ನೋಡಕತ್ತಿ ಅದಕ್ಕ ಸಗಿಟ್ಕ ಬದಕ. ಬರಬೇಡ ಬಾಜುಕ ಅದೇ ನಾಜುಕ ಮೇದ ಬೆಳೆದಿನ ಗೊಂಜಾಳ ಸದಕ. ಏ
ಕರೆಂಟ್ ಹೋದ ಟೈಮಲ್ಲಿ ಮಾವ ಇದ್ದ ಮಗಳಲ್ಲಿ, ಕರೆಂಟ್ ಹೋದ ಟೈಮಲ್ಲಿ ಮಾವ ಇದ್ದ ಮಗಳಲ್ಲಿ, ಮನಸ್ಸಲ್ಲಂತೂ ರಾಸೆ ಹೊತ್ತು ಏನ್ ಮಾಡಿ ಶಿವನೇ ಏನ್ ಮಾಡಿ ಶಿವನೇ ಏನ್ ಮಾಡ್ಲಿ.
ಹಿಡದರ ಹಿಡಿಬೇಕ ಎಂತಾದ ಜವಾರಿ ಕೋಳಿ ಅಂತಾದ. ವಾರದಾಗ ಒಮ್ಮೆ ಕರ ಕರಕ ರೊಟ್ಟಿ ಹಾಕಬೇಕ ಮುರು ಮುರದ.
ಒಂದು ಸಾರಿ ಹೇಳಿ ಬಿಡು, ಕಾಡಬೇಡ ನೀ ಹೇಳಿ ಬಿಡು, ಒಂದು ಸಾರಿ ನೀ ಹೇಳಿ ಬಿಡು, ಕಾಡಬೇಡ ನೀ ಹೇಳಿ ಬಿಡು, ಅಂದು ನಿನ್ನನ್ನು ಪ್ರೀತಿಸುವೆ ಅಂದು ನಿಜವನ್ನು ಹೇಳಿ ಬಿಡು. ನನ್ನ ಆಸೆಯು ನಾಸೆಯು ಒಂದೇ ಇಂದು, ನಿನ್ನಾಸೆಯು ನಾಸೆಯು ಒಂದೇ ಇಂದು, ನಿನ್ನಾಸೆಯು ನಾಸೆಯು ಒಂದೇ ಇಂದು, ನಿನ್ನಾಸೆಯು ನಾಸೆಯು ಒಂದೇ ಇಂದು. ಮುತ್ತು ಇಟ್ಟು ಮಾತು ಹೇಳು ನೀ.
ಚೇ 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 ಸಾಕ್ ಸಾಕಾಗಿ ಹೋಗೈತ್ರಿ ಈ ಸಾವುಕಾರ ಕೈಯಾನ ಕಾರ್ಕುಣಿಕೆ ಕೆಲಸ ಮಾಡ್ರಿ. ಮುಂಜಾನೆಯಿಂದ ಹಿಡಿದು ಸಂಜೆ ತನಕ ಅವ್ರ ಲೆಕ್ಕ ಬರದು ಇವ್ರ ಲೆಕ್ಕ ಬರದು ನನ್ನ ಕೈಯಾನ ಲಾಡ್ಯ ಸತ್ತಾವ್ರಿ. ಲಾಡ್ಯಾಕಾರ ಸತ್ರ ಸಾಯವಲ್ರಿ. ಪ್ರೀತಿ ಮಾಡಾಕ ಒಂದು ಹುಡುಗಿ ಸಿಗ್ತಾಳಂದ್ರ ಯಾವ್ದಾರ ಪಿಕ್ಚರ್ ಕರ್ಕೊಂಡು ಹೋಗಿ ಒಂದು ಸ್ವಲ್ಪ ಮನಸ್ಸು ಹಗುರ ಮಾಡ್ಕೋಬೇಕಂತನು ಯಾವ ಹುಡುಗಿ ಸಹಿತ ಮುಂದೆ ಬರುವಲ್ರಿ ನನ್ನ ಹಣಿಬಾರ್ಕಂತನ.
ಕಾಯಿಪಲ್ ಬೇಕೇನ್ರಿ? ಕಾಯಿಪಲ್ ಯಾರಿ ಬೇಕು? ಬಡ ಬಡ ಬರ್ರಿ. ಊರಾಗ ಯಾರು ಅದಿರ್ರೇನ್ರಿ ಕಾಯಿಪಲ್ಲೆ ತಗೊಂಡೋರು? ತಗೊಂಡೋರ್ ಎದ್ರ ಮುಂದೆ ಬರ್ರಿ, ನನ್ನಂತೆ ಕಾಯಿಪಲ್ ಫ್ರೀ ಕೊಟ್ಟು ಕಳಿಸ್ತೀನಿ ನಿಮಗ. ಅದಿರೇನ್ರಿ ಯಾರು ಕಾಯಿಪಲ್ ತಗೊಂಡೋರು?
ಸಿಕ್ಕಳು ಯಪ್ಪ ನನ್ನ ಹೆಂಡತಿ ಸಿಕ್ಕಳ.
ಏ ಏ ಕಬರ್ಗಡಿ ಎಲ್ಲದ ನೀನ್ ಹೇಳ್ತಿ?
ಹುಡುಗಿ ನನ್ನಂತ ಕಾರ್ಕುಣ್ಕಿ ಕೆಲಸ ಇದ್ದು ಹುಡುಗನ ಗಂಡ ಅಂತ ನೀವು ಒಪ್ಕೊಲಿಕ್ಕ ಏನ್ ನಮ್ಮ ಮುರ್ಕಟ್ನಾಳ ಹನುಮಂತನಂತ ಅವ್ನು ಒಪ್ಕೋತೇನ?
ಹೋಗೋ ಬರೋ ಹೆಂಗಸರ್ಗೆ ಹೆಣ್ ಹೆಂಡ್ತಿ ಅಂತೆಲ್ಲ ನಿನ್ ಸಂಧ್ಯಾ ಕರ್ಕೊಂಡು ಹೋಗಿ ನಿನ್ ಸೊಂಟ ಮುರಿದು ನಿಂದು ಬಂದ ಮಾಡಿ ಕಳಿಸ್ತಾರ.
ಸಂಟ ಮುರಿದ ಕೈಯಾಗ ಕೊಟ್ರು ಚಿಂತಿಲ್ಲ ಹುಡುಗಿ, ಒಟ್ಟಿನ್ಯಾಗ ನೀನ ಆಗ್ಬೇಕು ನನ್ನ ಹೆಂಡತಿ.
ನಾ ನಿನ್ ಹೆಂಡ್ತಿ ಆಗೋ ಕನಸಿನ ಮಾತ ಅಲ್ಲಿದು.
ನನ್ನಂತ ಕಾರ್ಖಾನೆ ಕೆಲಸ ಇದ್ದು ಹುಡುಗನ ಮದ್ವೆ ಮಾಡ್ಕೋದಿಲ್ಲ ನಾ ಹುಡುಗಿನೇ.
ಇದಕ್ಕ ಅಲೆ ಹುಚ್ಚ ಹುಚ್ಚ ಹಿಡ್ದೈತ್ ಅನ್ಸುತ್ತೆ ಎಂತಿದ್ದು. ಅಂದಂಗ ನೀ ಏನ್ ಕೆಲಸ ಮಾಡ್ತಿ?
ಲೆಕ್ಕ ಬರಿ ಕೆಲಸ ಹುಡುಗಿ, ಲೆಕ್ಕ ಬರಿದ.
ಅಂದ್ರ ನೀವು ಕಾಕ್ನೂರೇನ?
ಹೌದಾ, ನನ್ನ ಬೇಲೂರಿನ ಬೆಡಗಿ.
ಈ ಊರಾಗ ಯಾರ ಕೈಯಾಗ ಕೆಲಸ ಮಾಡ್ತಿ?
ಈ ಊರು ಈ ಊರ ಹುಲಿ ಶ್ರೀಮಂತ ರಣದೇವನ ಕೈಯಾಗ ಕೆಲಸ ಮಾಡ್ತಾನ ಹುಡುಗಿ.
ಅಯ್ಯೋ, ನೀನು ರಣದೇವರ ಕಾಕ್ನೂರ್ ಚಂದ್ರ ಅಂದಂಗಾತ್.
ಹೌದಾ, ನನ್ನ ಚೆಲುವಿನ ಚಿತ್ತಾರ.
ಹಂಗಂದ್ರ ಒಡಿ ಶಾಂಗೇನ್ ಮಜ್ಗಿ
ಈ ಚಂದ್ರಗ ಮನಸ್ಸು ಕೊಟ್ಟು ಒಂದು ಹಾಡಾರ ಹಾಡ ಹುಡುಗಿ.
ಮನಸ್ಕೊಡ್ಲ್ಯಾ? ಯಾಕೆ ಎಲ್ಲಾನು ಕೊಟ್ಟ ಬಿಡ್ತಿದ್ನಲ್ಲ, ಎಲ್ಲಾನು ಕೊಟ್ಟ ಬಿಡ್ತಿದ್ನಲ್ಲ
ಮತ್ತ್ಯಾಕ ತಡ ಹುಡುಗಿ? ಕೊಡಬೇಕ ಹುಡುಗಿ, ಕೊಡು ಮಠ ಬಿಡಂಗಿಲ್ಲ.
ಮಸ್ತರ ಜಾಡಿಸ ಹಂಗಾದ್ರ.
ನಿಜ ಹೇಳತೀನಿ ಗೆಳತಿ, ಕಿವಿಗೊಟ್ಟ ಕೇಳ ಗೆಳತಿ, ಪವಿತ್ರ ನಮ್ಮ ಪ್ರೀತಿ, ನನ್ನ ಮರೆತ ನೀ ಹೆಂಗ ಇರತಿ, ಈ ಜೀವನ ಹೆಂಗ ಕಳಿತಿ. One, two, three, four. ನಿನ್ನ ಮಾರಿ ನೋಡುವಂಗ ಆಗೈತಿಯೇ, ನಿನ್ನ ಮಾರಿ ನೋಡುವಂಗ ಆಗೈತಿ. ಸಿಗತಿ ನಿನ್ನ ಜೋಡಿ ಮಾತಾಡೋದೈತಿ, ಸಿಗತಿ ನಿನ್ನ ಜೋಡಿ ಮಾತಾಡೋದೈತಿ. ನಿನ್ನ ಮಾರಿ ನೋಡುವಂಗ ಆಗೈತಿಯೇ, ನಿನ್ನ ಮಾರಿ ನೋಡುವಂಗ ಆಗೈತಿಯೇ. ಸಿಗತಿ ನಿನ್ನ ಜೋಡಿ ಮಾತಾಡೋದೈತಿ, ಸಿಗತಿ ನಿನ್ನ ಜೋಡಿ ಮಾತಾಡೋದೈತಿ. ಕಣ್ಣಿನೊಳಗ ಶುರುವಾದ ಪ್ರೀತಿಯೇ ಮನಸ್ಸಿನ್ಯಾಗ ಮನೆ ಮಾಡೈತೆ, ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರೆತೈತೆ. ಕಣ್ಣಿನೊಳಗ ಶುರುವಾದ ಪ್ರೀತಿಯೇ ಮನಸ್ಸಿನ್ಯಾಗ ಮನೆ ಮಾಡೈತೆ, ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರೆತೈತೆ. ನಿನ್ನ ಮಾರಿ ನೋಡುವಂಗ ಆಗೈತಿಯೇ, ನಿನ್ನ ಮಾರಿ ನೋಡುವಂಗ.
ಆಗೈತಿ. ಎಲ್ಲಿ ಸಿಗತೀಯ ನಿನ್ನ ಜೋಡಿ ಮಾತಾಡೋದೈತಿ, ಎಲ್ಲಿ ಸಿಗತೀಯ ನಿನ್ನ ಜೋಡಿ ಮಾತಾಡೋದೈತಿ. ಕಂಡಲ್ಲಿ ನೋಡಿ ನನ್ನ ಜೀವ ಹಿಂಡತಿ, ಕೆಣಕಿ ಕೆಣಕಿ ನೀ ನನ್ನ ಕಾಡತಿ, ಅಂತರಂಗದೊಳಗಿನ ಐತಿ ಬಿಚ್ಚಿ ಹೇಳಬಾ ನನ್ನ ಮಡತಿ. ಕಂಡಲ್ಲಿ ನೋಡಿ ನನ್ನ ಜೀವ ಹಿಂಡತಿ, ಕೆಣಕಿ ಕೆಣಕಿ ನೀ ನನ್ನ ಕಾಡತಿ, ಅಂತರಂಗದೊಳಗೇನೈತಿ ಬಿಚ್ಚಿ ಹೇಳಬಾ ನನ್ನ ಮಾರಿ ನೋಡುವಂಗ ಆಗೇತಿಯೇ, ಮಾರಿ ನೋಡುವಂಗ ಆಗೇತಿಯೇ. ಎಲ್ಲಿ ಸಿಗತೀಯ ನಿನ್ನ ಜೋಡಿ ಮಾತಾಡೋದೈತಿ, ಎಲ್ಲಿ ಸಿಗತೀಯ ನಿನ್ನ ಜೋಡಿ ಮಾತಾಡೋದೈತಿ. ಲಾ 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 ಲಾ.
ಹುಡುಗಿ ಇನ್ನಟ್ ಎಬ್ಸ್ತೇನ?
ಎಬಸುನಲ್ಲ, ಅದಕ್ಕೇನಂತ?
ತಡ ಆತೈತಲ್. ಎಬ್ಸಾಕ ಬಂದಾಳ್ರಿ, ಎಬ್ಸೆ ತೋರ್ಸೊಕ್ಕಾಳ್ರಿ.
ಎಬಸ್ತೀವಲ್ರಿ, ಎಬಸಾಕ ಬಂದೀವಿ.
ಹೂವಂದ್ರ ಹುಬ್ಬಳ್ಳಿಯಿಂದ ತರ್ತೀನಿ ಹೂವ, ಇಳಕಲ ಸೀರೆ ಉಡ್ತನಂದ್ರ ಫೋನ್ ಪೇ ಮಾಡವ. ಹೂವಂದ್ರ ಹುಬ್ಬಳ್ಳಿಯಿಂದ ತರ್ತೀನಿ ಹೂವ, ಇಳಕಲ ಸೀರೆ ಉಡ್ತನಂದ್ರ ಫೋನ್ ಪೇ ಮಾಡವ. ಚೂರು ಚೂರು ಅಂತೈತಿ ಜೀವ, ನೀ ಓಕೆ ಅಂದ್ರ ನಾನ ನಿಮ್ಮವ. One two three four. Time pass ಯಾಕೆ ಮಾಡ್ತಿದ್ದಿ, ಬರ್ತನಂತ ಸುಳ್ಳ ಹೇಳ್ತಿದ್ದಿ. ಟೈಮ್ ಪಾಸ್ ಯಾಕೆ ಮಾಡ್ತಿದ್ದಿ, ಬರ್ತನಂತ ಸುಳ್ಳ ಹೇಳ್ತಿದ್ದಿ.
ದಿನ ನನಗ ಕಾಡಕತೈತಿ, ಹುಬ್ಬಾರ್ಸಿ ನನಗ ಮಗ್ಗೋದಕತೈತಿ. ಚುರು ಚುರು ಬಂದೈತಿ ಜೀವ, ನೀವು ಕೈಯಂದ್ರ ನಾನ ನಿಮ್ಮವ. ಚುರು ಚುರು ಬಂದೈತಿ ಜೀವ, ನೀವು ಕೈಯಂದ್ರ ನಾನ ನಿಮ್ಮವ. ಟೈಮ್ ಪಾಸ್ ಯಾಕೆ ಮಾಡ್ತಿದ್ದೀ? ಬರ್ತನಂತ ಸುಳ್ಳ ಹೇಳ್ತೀದಿ. ಹೂವಂದ್ರ ಹುಬ್ಬಳ್ಳಿಂದ ತರ್ತೀನಿ ಹೂವ, ಇಳಕಲ್ ಸೀರೆ ಉಡ್ತನಂದ್ರ ಫೋನ್ ಪೇ ಮಾಡವ. ಹೂವಂದ್ರ ಹುಬ್ಬಳ್ಳಿಂದ ತರ್ತೀನಿ ಹೂವ, ಇಳಕಲ್ ಸೀರೆ ಉಡ್ತನಂದ್ರ ಫೋನ್ ಪೇ ಮಾಡವ. ಕಾಲಿಗೆ ಚೀನಾ ಕೆತ್ತಿ ಹಂಗಿಸ್ ಮಾಡವ, ನಿನ್ನ ಕಾಲಿಗೆ ಚೀನಾ ಕೆತ್ತಿ ಹಂಗಿಸ್ ಮಾಡವ. ಚುರು ಚುರು ಬಂದೈತಿ ಜೀವ, ನೀ ಅಂದ್ರ ನಾನ ನಿಮ್ಮವ. ಚುರು ಚುರು ಬಂದೈತಿ ಜೀವ, ನೀವು ಅಂದ್ರ ನಾನ ನಿಮ್ಮವ. ಟೈಮ್ ಪಾಸ್ ಯಾಕೆ ಮಾಡ್ತಿದ್ದಿ? ಬರ್ತನಂತ ಸುಳ್ಳ ಹೇಳ್ತಿದ್ದಿ. ಟೈಮ್ ಪಾಸ್ ಯಾಕೆ ಮಾಡ್ತಿದ್ದಿ? ಬರ್ತನಂತ ಸುಳ್ಳ ಹೇಳ್ತಿ.
ಸುಂದ್ರಿ, ನಾ ಇನ್ನು ಹೋಗಿ ಆಳ ಪಗಾರ ಕೊಟ್ಟು ಬರ್ತಾನ, ಆಮ್ಯಾಲ ನಿನಗೆ ಭೇಟಿ ಹಾಕಣ ಹುಡುಗಿ.
ಮೊದ್ಲು ಇಲ್ಲಿಂದ ತೊಲಗು.
ಟಾಟಾ, ಬಾಯ್ ಬಾಯ್.
ಬಾಯ್ ಬಾಯ್.
ಊರ ತೇರಿನ ಜಾತ್ರಿ ದಿವಸ ಹಾಕಲಿಲ್ಲ ನಾ ಹೊಸ ಡ್ರೆಸ್. ಊರ ತೇರಿನ ಜಾತ್ರಿ ದಿವಸ ಹಾಕಲಿಲ್ಲ ನಾ ಹೊಸ ಡ್ರೆಸ್. ಗೆಳತಿ ಮಾಡಿದಿ ನನಗ ಮೋಸ, ಗೆಳತಿ ನೀ ಮಾಡಿದಿ ನನಗ ಮೋಸ, ಗೆಳತಿ ನೀ ಮಾಡಿದಿ ನನಗ ಮೋಸ, ಜಾತ್ರ್ಯಾಗ ಮಾಡಿದಿ ನನಗ ಮೋಸ.
ದೋಸ್ತ ಎಬ್ಸಿನ
ಎಬ್ಸೇ ಬೇಡ ಮಾತಾಡ್ತಾರ.
ಅದಿರೇನಪ್ಪ ಎಲ್ಲರೂ? ಕೊನೆಗ ಮಂಚ, ಮಂಚ ಮೇಲೆ ಗಾದಿ, ಗಾದಿ ಮೇಲೆ ನೀ ಪೋರ, ಅಲಾಟತಿ ನಿನ್ನ ಹೋರಿ, ಅಲಾಟತಿ ನಿನ್ನ ಹೋರಿ.
ಹೌದ್ ಹೌದಾ
ಕೊನೆಗ ಮಂಚ, ಮಂಚ ಮೇಲೆ ಗಾದಿ, ಗಾದಿ ಮೇಲೆ ನೀ ಪೋರ, ಅಲಾಟತಿ ನಿನ್ನ ಹೋರಿ, ಅಲಾಟತಿ ನಿನ್ನ ಹೋರಿ.
ಹುಡುಗಿ, ನಾ ಹಾಡ್ತಾನ ಅದನ್ನ ಹೊಳ್ಳಿ ಕೇಳ.
ಹೇಳಮ್ಮ.
ನೆಲದ ಮ್ಯಾಲ ಮಂಚ, ಮಂಚ ಮ್ಯಾಲ ಗಾದಿ, ಗಾದಿ ಮ್ಯಾಲ ನೀ ಪೋರಿ, ತೂರಿ ಆಡ್ತೈತಿ ನನ್ನ ಹೋರಿ, ತೂರಿ ಆಡ್ತೈತಿ ನನ್ನ ಹೋರಿ. ನೆಲದ ಮ್ಯಾಲ ಮಂಚ, ಮಂಚದ ಮ್ಯಾಲ ಗಾದಿ, ಗಾದಿ ಮ್ಯಾಲ ಬಾದಾಮಿ ಪೋರಿ, ತೂರಿ ಆಡ್ತೈತಿ ಧರ್ಮಟ್ಟಿ ಹೋರಿ, ತೂರಿ ಆಡ್ತೈತಿ ಧರ್ಮಟ್ಟಿ ಹೋರಿ.
ಮುಟ್ಟಿಲ್ಲ ಗಂಡನ ಮಂಚ, ಕೂಡಿಲ್ಲ ಒಂದು ದಿವಸ, ಮೈಲಿಗೆ ಆಗಿಲ್ಲ ನನ್ನ ಮನಸ.
ಹೌದಾ?
ಮಾಡಲೆಂಗ ಗೆಳೆಯ ನಿನಗ ಮೋಸ, ಮಾಡಲೆಂಗ ಗೆಳೆಯ ನಿನಗ ಮೋಸ.
ಬಾಳೆ ಬಿಟ್ಟ ಬರ್ತಿ ಯಾಕ, ಕೂಳ ಬಿಟ್ಟ ಅಳ್ತಿ ಯಾಕ, ಬಾಳೆ ಬಿಟ್ಟ ಬರ್ತಿ ಯಾಕ, ಕೂಳ ಬಿಟ್ಟ ಅಳ್ತಿ ಯಾಕ, ಒಳ್ಳೆ ಒಗತಾನ ಗೆಳತಿ ನಿಂದ, ಜಗಳ ಹಚ್ಚ ಬ್ಯಾಡ ಊರಿಗೆ ಬಂದ, ಜಗಳ ಹಚ್ಚ ಬ್ಯಾಡ ಊರಿಗೆ ಬಂದ.
ಹತ್ತೈತಿ ತಂಡಿ ಬಿಚ್ಚ ನಿನ್ನ ಗುಂಡಿ, ನಿನ್ನ ಬಾಯಡತನ ಉಂಡಿ. ಹುಡುಗ ಎಷ್ಟರ ಐತಿ ನಿನ್ನ ತಿಂಡಿ?
ಹೇಳ ಹುಡುಗಿ, ಬಾಳ ಐತಿ ನೋಡಕ್ಕೆ ತೋರಿಸ್ತೇನೆ.
ಹತ್ತೈತಿ ತಂಡಿ ಬಿಚ್ಚ ನಿನ್ನ ಗುಂಡಿ, ನಿನ್ನ ಬಾಯಡತನ ಉಂಡಿ. ಎಷ್ಟರ ಐತಿ ನಿಮ್ಮ ತಿಂಡಿ?
ನಾ ಸರಿ ಇಲ್ಲಂತ ನನ್ನ ಬಿಟ್ಟಿ ಜಮಖಂಡ್ಯಾಗ ಹಾದಿ ಭೇಟಿ, ಬ್ಯಾಡ ಬ್ಯಾಡ ಅಂತ ಏನಾರ ಹೆಸರ ಇಟ್ಟಿ, ಕಟ್ಟಿ ಕೇಳತೈತೆ ಗುಡಿ ಕಟ್ಟಿ, ಎಲ್ಲರ ಐತಂತ ನಿನ್ನ ಹಕ್ಕಿ, ರಾಮೇಶ್ವರಕ್ಕೆ ಹೋದಾಗ ದುಃಖ ಬಂತ ಉಕ್ಕಿ, ಮುದ್ದು ಬಂಗಾರ ಅಂದಿದ್ದ ನಂದ ತಪ್ಪಾತ, ನಾ ಸರಿ ಇಲ್ಲಂತ ನನ್ನ ಬಿಟ್ಟಿ ಜಮಖಂಡ್ಯಾಗ ಹಾದಿ ಭೇಟಿ, ಬ್ಯಾಡ ಬ್ಯಾಡ ಅಂತ ಏನಾರ ಹೆಸರ ಇಟ್ಟಿ.
ಕಡಿಮಾತ ಕೊರೋನ ಒಪನತ ಲಾಕ್ಡೌನ, ನಿಮ್ಮೋಣಿ ಸುತ್ತಿ ಸುತ್ತಿ ಕಂಗಾಲಾಗೇನ.
ಹೌದಾ? ಆಹಾ,
ಹೊರಗ ಬಾ ಮಾರಿ ತೋರಿಸುವ, ಹೊರಗ ಬಾ ಮಾರಿ ತೋರಿಸುವ.
ಬಂದನ ಬಂದನ ಬಾ, ಬಂದನ ಬಾ.
ಒಪನತ ಲಾಕ್ಡೌನ, ನಿಮ್ಮೋಣಿ ಸುತ್ತಿ ಸುತ್ತಿ ಕಂಗಾಲಾಗೇನ. ಹೊರಗ ಬಾ ಮಾರಿ ತೋರಿಸುವ, ಹೊರಗ ಬಾ ಮಾರಿ ತೋರಿಸುವ.
ಮಹಾರಾಷ್ಟ್ರ ಮಣಿತಾನ ಹರ್ಕೊಂಡಿ, ನನಗಾಗಿ ಬಾಳೆ ಹಾಳ ಮಾಡ್ಕೊಂಡಿ, ಗೆಳತಿ ನಿನಗಾಗಿ ಏನಾರ ಪಡ್ಕೊಂಡಿ, ನಿನ್ನ ನೆನಪ ಮರಿಲಾಕ ಮಾರಿನ, ಇಬ್ರು ತಿರುಗಿದ ಗಾಡಿನ, ಮೊನ್ನೆ ಮೊನ್ನೆ ಗೆಳತಿನಿಂದ ದೂರಿಂದ ನೋಡೇನ, ಧರ್ಮಟ್ಯಾಗ ನನ್ನ ಕೆಳದಾರ ಸಮಾಧಾನ, ಧರ್ಮಟ್ಯಾಗ ನನ್ನ ಕೆಳದಾರ ಸಮಾಧಾನ.
ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ ನಿನ್ನ ಸುಡಲೇನ ರೊಕ್ಕದ ಮ್ಯಾಲ. ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ ನಿನ್ನ ಸುಡಲೇನ ರೊಕ್ಕದ ಮ್ಯಾಲ. ದಿನಕ್ಕೊಂದು ಸೋಗ ತಟಕೊಂಡ ಹುಡುಗ ನೀ ಬರಗಟ್ಟಿ ಪುರ ಹದಗಟ್ಟಿ, ಬರಗಟ್ಟಿ ಪುರ ಹದಗಟ್ಟಿ.
ಹೌದಾ?
ದಿನಕ್ಕೊಂದು ಸೋಗ ತಟಕನ ಹುಡ್ಗಣಿ ಬರಗಟ್ಟಿ ಪುರ ಹದಗಟ್ಟಿ, ಬರಗಟ್ಟಿ ಪುರ ಹದಗಟ್ಟಿ, ಬರಗಟ್ಟಿ ಪುರ ಹದಗಟ್ಟಿ.
ರಿಂಗ ರಿಂಗ ಕಿವಿಯಾನ ಜುಮುಕಿ,
ಯಾರ ತಂದಿಯ ಹುಡುಗಿ, ರಿಂಗ ರಿಂಗ ಕಿವಿಯಾನ ಜುಮುಕಿ, ಎಲ್ಲರ ತಂದಿಯ ಹುಡುಗಿ, ರಿಂಗ ರಿಂಗ ಕಿವಿಯಾನ ಜುಮುಕಿ, ಎಲ್ಲರ ತಂದಿಯ ಹುಡುಗಿ.
ಕಲರ್ ಕಲರ್ ಕಣ್ಣಾಕೆ ಕತ್ತಲದಾಗ ಬರುವಾಕೆ, ಹುಡುಗಿ ಕಲರ್ ಕಲರ್ ಕಣ್ಣಾಕೆ ಕತ್ತಲದಾಗ ಬರುವಾಕೆ, ರಿಂಗ ಕಿವಿಯಾನ ಜುಮುಕಿ ಎಲ್ಲರ ತಂದೆಯ ಹುಡುಗಿ, ರಿಂಗ ಕಿವಿಯಾನ ಜುಮುಕಿ ಎಲ್ಲರ ತಂದೆಯ ಹುಡುಗಿ.
ಸತರ ಸಾಯಿ ನಿಯತಿಲ್ಲ ನಾಯಿ ನಡಬರ್ಕ ಕೊಟ್ಟಿದ್ದೀನಿ ಕೈ. ಸತ್ತರ ಸಾಯಿ ನಿಯತಿಲ್ಲ ನಾಯಿ ನಡಬರ್ಕ ಕೊಟ್ಟಿದ್ದೀನಿ ಕೈ. ತಪ್ಪಿದ್ರ ನನ್ನ ಬೈ ನಾ ಎಲ್ಲದಕ್ಕೂ ಸೈ, ತಪ್ಪಿದ್ರ ನನ್ನ ಬೈ ನಾ ಎಲ್ಲದಕ್ಕೂ ಸೈ. ಮಾಡಿದ ತಪ್ಪಿಗೆ ಉರ್ಲಾಕೊಂಡು ಸಾಯಿ. ಸತ್ತರ ಸಾಯಿ ನಿಯತಿಲ್ಲ ನಾಯಿ ನಡಬರ್ಕ ಕೊಟ್ಟಿದ್ದೀನಿ ಕೈ.
ಬ್ಯಾಡಂತ ಬಿಟ್ಟಿನಿ ಸುಮ್ಮನ, ನಿನ್ನ ಮದುವಿ ಹಂದರದಾಗ ಬಂದು ಮಾಡಲಿಲ್ಲ ಅವಮಾನ. ಬ್ಯಾಡಂತ ಬಿಟ್ಟಿನಿ ಸುಮ್ಮನ, ನಿನ್ನ ಮದುವೆ ಹಂದರದಾಗ ಬಂದು ಮಾಡಲಿಲ್ಲ ಅವಮಾನ. ಇಬ್ಬರು ಕುಡಿ ತಕ್ಕೊಂಡ ಫೋಟೋ ಮಂದ್ಯಾಗ ತೋರಿದ ಹರ್ದ ಹೋಗತಿತ್ತ ನಿನ್ನ ಒಗತಾನ. ಬ್ಯಾಡಂತ ನನ್ನ ಗೆಳೆಯ ಕೈ ಮುಗದ ಹೇಳಾನ, ಮೆಟ್ಟುವ ಚಪ್ಪಲ ಹರಿತಂತ ಬಿಟ್ಟೆ ನಿನ್ನ ಗಂಡನಕ್ಕಿಂತ ನಿನ್ನ ಮೈಯ ಮೊದಲೋಗ ನಾ ಮುಟ್ಟೆ. ಕುಂತೆಲ್ಲ ಹಾವಿಗೆ ಹಾಲುಣಿಸಿ ನಿನ್ನ ಕೈ ಬಿಡ್ತನ್ನ ಹೋಗ ಹುಡುಗಿ ನಾಯಿಗೆ ಹೋಲಿಸಿ. ಕುಂತೆಲ್ಲ ಹಾವಿಗೆ ಹಾಲುಣಿಸಿ ನಿನ್ನ ಕೈ ಬಿಡ್ತನ್ನ ಹೋಗ ಹುಡುಗಿ ನಾಯಿಗೆ ಹೋಲಿಸಿ.
ಯಾರಿಗೆ ಯಾರು ಇಲ್ಲ, ಪ್ರೀತಿಸಿದವನು ಇಲ್ಲ. ಯಾರಿಗೆ ಯಾರು ಇಲ್ಲ, ಪ್ರೀತಿಸಿದವನು ಇಲ್ಲ. ಗುಣಿ ಮೇಲೆ ಗೋಪುರ ಹೊಳದಂಗ, ನನ್ನ ಎದಿ ಮ್ಯಾಲ ನೀ ಕುಣದಂಗ. ಭ್ರಮೆಯಾಗತೈತ್ಯ ನೆನಪಾಗತೈತ್ಯ, ಭ್ರಮೆಯಾಗತೈತ್ಯ ನೆನಪಾಗತೈತ್ಯ.
ಚಂದಳ ಚಲುವಿ ನನ್ನುಡುಗಿ ಹೊಕ್ಕಳ ಹೈಸ್ಕೂಲ್ ಸಾಲಿಗೆ, ಕಾಯ್ಕೊತ ನಿಲ್ಲವ ಹಾದಿಗೆ ಆಕಿದನ ಚಂದನ ಸ್ಮೈಲಿಗೆ. ದುಳ ಚಲುವಿ ನನ್ನುಡುಗಿ ಹೊಕ್ಕಳ ಹೈಸ್ಕೂಲ್ ಸಾಲಿಗೆ, ಕಾಯ್ಕೊತ ನಿಲ್ಲವ ಹಾದಿಗೆ ಆಕಿದನ ಚಂದನ ಸ್ಮೈಲಿಗೆ. ರಿಬ್ಬಿನ ಕಟ್ಟಿಕೊಂಡ ನಿಪ್ಪುನ ತಟ್ಟಿ ನಂಗ ಬರ್ತಿದ್ದಳು, ಸೈಕಲ್ ತುಳುಕೊತ ಬರ್ತಿದ್ದಳು. ದರಮಟ್ಟಿ ನನ್ನೂರ ನಂಬಲಿಲ್ಲ ಹುಡುಗ್ಯಾರ, ದರಮಟ್ಟಿ ನನ್ನೂರ ನಂಬಲಿಲ್ಲ ಹುಡುಗ್ಯಾರ. ನೀ ಬಾಳ ಹಚ್ಕೊಂಡಾಕಿ ವಾದಳಲ್ಲೂ ಬಲು ದೂರ, ನಾ ಬಾಳ ಹಚ್ಕೊಂಡಾಕಿ ವಾದಳಲ್ಲೂ ಬಲು ದೂರ.
ಅಣ್ಣ ಹೋದರ ತಮ್ಮ ಸಿಗ್ತಾನ, ದೌತರ ಪಡಬ್ಯಾಡ್ರ, ಲವ್ ಮಾಡಂಗ ಮಾಡಿ, ಲವ್ ಮಾಡಂಗ ಮಾಡಿ.
ಹಾ ಹಾ
ಚಂದ್ರ ಹೋದರ ಸುಂದರ ಸಿಗ್ತಾನ, ಲವ್ ಮಾಡಬ್ಯಾಡ್ರ, ಲವ್ ಮಾಡಂಗ ಮಾಡಿ, ಲವ್ ಮಾಡಂಗ ಮಾಡಿ.
ಏ ಸುಂದರಿ, ಇದೇಗ ನಿನ್ನ ಜೋಡ ಯಾರೋ ಮಾತಾಡ್ಕೊಂತ ನಿಂತಿದ್ದಲ್ಲ, ಯಾರವ?
ಹೇಳಮ್ಮ. ಅವ ಕಾಕ್ನೂರ್ ಚಂದ್ರಗೆ ಏನ ಕಾಯಿಪಲ್ಲೆ ಕೊಡ್ಬೇಕಿತ್ತಂತ ಒಬ್ಬ ಗಂಟು ಬಿದ್ದಿದ್ದ ಸನ್ಯಾಸಿ ಚಂದ್ರ.
ಏ ಸನ್ಯಾಸಿ ಅನ್ಬ್ಯಾಡ್ಲಿ, ಅವ ಪಕ್ಕ ಸಂಸ್ಕಾರ ನನ್ನ ಮಗ. ಅದರಾಗಂತೂ ನಿನ್ನಂತ ಹುಡುಗ್ಯಾರ ಹಣಿಮ್ಯಾರ ಬದಲು ಮಾಡು ಬಹದ್ದೂರ್ದಾನ ಬಹದ್ದೂರ್ದಾನ.
ಮಂದಿ ಹಣೆ ಬರ ಬರ್ದಿರ್ಬೋದ್ರ, ನನ್ನ ಹರೆ ಹಣೆ ಬರ ಬರಕ್ ಬಂದ್ರ ಅವ್ನ್ ಚಂದನ್ ಲಾಡಿ ಹರಿದು ಕಿತ್ತೊಗಿತೀನಿ ಈ ಗಂಡಸ್ರ ಕೈಯಾಗ.
ಏ ನೀ ಚೊನ್ನದ ಲಾಡಿ ಹರಿದ ಕೈಯಾಗ ಕೊಡುದ್ರೊಳಗ ನಿನ್ನ ಲಂಗಾದ ಲಾಡಿನ ಸಡ್ಲ ಮಾಡಿ ಬಿಡ್ತಾನ ಮಗ.
ಈ ಸುಂದ್ರಿ ಲಂಗ ಕೈ ಹಾಕಿದ್ನಂದ್ರ ಅವ್ನ್ ಬಾಯಾಗ ಲಗ್ನ ಇಟ್ಟು ಅವ್ನ್ ಲದ್ದಿನ ಬೀಳಿಸ್ತಾಳೆ ಈ ಸುಂದ್ರಿ.
ಹೋಗಲ್ ಬೇಡ ಸುಂದರಿ, ಮೊನ್ನೆ ನಾ ನಿನಗ ಕೆಲಸ ಕೊಡಿಸಿದ್ನ್ಯಾ, ಅದ್ರ ಲಂಚ ಕೊಡ್ತೀಯೋ ಏನಂತೆ?
ಈ ಲಂಚ ಕೊಡಕ್ ನನ್ನ ಹತ್ರ ಏನು ಇಲ್ಲ, ಕಾಯಿಪಲ್ಲೆ ಐತ್ ನೋಡ್ಕೊಡ್ಲೇನ?
ಏಯ್ ನಿನ್ನ ಕಾಯಿಪಲ್ಲೆ ಕೀಪಲ್ಲೆ ನನಗೆ ಬೇಕಾಗಿಲ್ಲ. ನನಗೇನು ಇದ್ರು ಈಗ ನಮ್ಮ ಹುಡುಗರಿಗೆ ಪಾರ್ಟಿ ಕೊಡಾಕ ಒಂದ್ ಸಾವಿರ ರೂಪಾಯಿ ಬೇಕು ನೋಡ.
ಮುಂಜಾಲಿಂದ ನಾನ್ ವ್ಯಾಪಾರ ಇಲ್ಲ ಅಂತ ನಾ ಸಾಯ್ತೀನಿ. ಈಗ ಇವನಿಗೆ ಎಲ್ಲಿ ನೂರು ರೂಪಾಯಿ ಕೊಡ್ಲಪ್ಪ? ನಿಮ್ ಕಡೆ ಇದ್ರೆ ನಿಮ್ ದೋಸ್ತು ಕೊಡ್ರಿ, ನಿಮ್ ಪಾರ್ಟಿ ಕೊಡಿಸ್ತಾನವ.
ಹೆಂಗಂದೇವ್ ಜಡ ಕೊಡ್ತೇನೆ ಸಾವಿರ ರೂಪಾಯಿ ಆಕಿಗೆ ಅಡ್ವಾನ್ಸ್. ಹಾ ಹಾ ಪೇಮೆಂಟ್.
ಪೇಮೆಂಟ್ ಕಟ್ಟ ನಮ್ಮ ಮನಿಗ್ ಬಾ ಹಂಗಂದ್ರೆ ನೀನ್ ಕಟ್ ಮಾಡೇ ಕಳಿಸ್ತೀನಿ.
ಏ ನೀ ಬಾ ಅನ್ನಕ್ ಹೋಗ್ಬೇಡ, ಒಟ್ಟ ಎಣ್ಣೆ ರೆಡಿನ ಅವ್ರೀಗ.
ಅಂದ್ರ ಬರ್ಗೆಟ್ ನಿಂತಾರಂತ ಈ ಊರಾಗ.
ಹಾ ಬರ್ಗಟ್ಟ ನಿಂತಾರ ತಿಳ್ಕೊಂಡ್ಬಿಟ್ನಿ ಯಾರ.
ಎಷ್ಟು ಬರ್ಗೆಟ್ಟಿರ ಈ ರಾತ್ರಿ ನಾನು ನೋಡೇ ಬಿಡ್ತೀನಿ.
ಏ ನೋಡೇ ಬಿಡ್ಲ, ಅದ್ರಾಗತ್ತ ತಿಂಡಿ ಮಕ್ಕಳದು ನಾವು. ಇಂಥ ಹಾಳು ಊರಾಗ ವ್ಯಾಪಾರ ಮಾಡಿದ್ರೆ ಎಲ್ಲಿ ವ್ಯಾಪಾರ ಆಗ್ಬೇಕು ನಿನ್ನ ಕಾಯಿಪಲ್ಲೆ? ಈಗ ನಮ್ಮ ಗೌಡ್ರ ತ್ವಾಟ ಕೊಂಟಣ್ಯ ಅಣ್ಣ, ನಮ್ಮ ಗ್ಯಾಂಗ್ಮನ್ನ ಶಿವಪ್ಪದಾನ.
ಹಾ ಹಾ
ಶಿವಪ್ಪ ಅಣ್ಣನ್ಗಳು ಗ್ಯಾಂಗ್ಮನಿಗೆ ನಾಳೆ ಕಬ್ಬು ಕಡಿತಾರ ಅವ್ರ.
ಹಾ
ಅಲ್ಲೇ ನಿಮ್ಮ ಕಾಯಿಪಲ್ಲೆ ಬುಟ್ಟಿ ತಗೊಂಡ ಬಾ.
ಹಾ
ನೀ ಕಾಯಿಪಲ್ಲೆ ಬುಟ್ಟಿ ತೇಲಿ ಮ್ಯಾಲಿಂದ ತಳಗಿಳಿಸಿ ಇಡೋದ್ರೊಳಗ
ಹಾಕಿ ರುಬ್ತಾನ ಪ ಕಬ್ಬಿನ ಪಡ್ದಾಗ.
ಆದಂತೂ ಕರೆನ. ಮತ್ ನೀನ ಹೇಳ್ಬಿಟ್ ನಾ ಹೇಳಕತ್ತ ಮೊದಲು ನಿನಗೆ ಗೊತ್ತಾಯ್ತದ ಆಟ ಉಡಾಳದಾರ ಅವ್ರ.
ನೀ ಬರ್ಗೆಟ್ ಏನಂತ ನನಗೆ ಗೊತ್ತಾಗೈತೆ, ಅದಕ್ಕ ನಾನು ಮುಂದೆ ಪೂಚಿದೆ.
ಪೂಜೆ ಚಲೋನ ಮಾಡಿದ್ನಿ
ಯವ್ವ, ಈ ಯಾ ಗಂಟು ಬಿದ್ದಾನ ಯವ್ವ ನನಗರ. ಈ ಊರಾಗ ವ್ಯಾಪಾರ ಒಲ್ಲ, ಮುಂದಿನ ಊರಿಗಾರ ವ್ಯಾಪಾರ ಮಾಡ್ತೀನಿ.
ಸುಂದ್ರಿ.
ಹೇಳಪ್ಪ.
ಹೆಂಗಿದ್ರು ನಾ ಈಗ ಮೂಡಲಿಗೆ ಹೊಂಟನ, ಅಲ್ಲೇ ಮೂಡಲಿಗೆ ಹೋಗೋಣಂತೆ ವ್ಯಾಪಾರ ಮಾಡಕ್ಕೆ ನಿನ್ನ ಕಾಯಿಪಲ್ಲೆ.
ಹ್ಮ್ ಅಲ್ಲಿ ವ್ಯಾಪಾರ ಆಗುತ್ತಂತೀಯ?
ಆ ನಿನ್ನಂತ ಇಂಥ ಒಣಕ್ ಒಯ್ಯಾರ ಹುಡುಗಿ ಅಲ್ಲಿ ನಮ್ಮ ಮೂಡಲಗಿ ಪ್ಯಾಟ್ಯಾಗ ಕುಂತ ವ್ಯಾಪಾರ ಮಾಡಿದ್ರೆ ಏನ್ ಹೇಳಂತನ್ನ?
ಹ್ಮ್ ಹಾ ಎಲ್ಲಾರು ಚಡ್ಡಿ ಬಿಸ್ಕೊಂಡ್ ನೋಡ್ತಾರೆ, ಏನ್ ಪ್ಯಾಂಟ್ ಬಿಸ್ಕೊಂಡ್ ನೋಡ್ತಾರೆ?
ನೀ ತಲೆ ಮ್ಯಾಲಿನ ಬುಟ್ಟಿ ತಳಗಿಳಿಸಿಡೋದ್ರೊಳಗ ನಿಂದ ಕೈಯಾಡಿಸಿ ಎಲ್ಲ ಖಾಲಿನ ಮಾಡಿ ಬಿಡ್ತಾರ.
ಹಾ ನನ್ನ ಹಿಂಗ ಬ ಹಿಂಗ ಬೆಳ್ಕೊಂಡು ಹೋಗಿ
ಶುದ್ಧ ಯಾವ ಕ್ಲೋಸ್ ಗಿಂಡಿ ಕಾಣಲ್ಲ.
ಹಂಗಂದ್ರ ರೆಡಿ ಹೋಗುಣ.
ಮತ್ತೆ ತಡ ಶುರು ಮಾಡೇ ಬಿಡ್ಲ ಒಂದ.
ಹೊಡಿ ಹಂಗಂದ್ರ ಶಂಗನ್ ಮಜ್ಜಿ ಹೊಡ್ಯಾನ ಹುಡುಗರ.
ಹೊಡೆದ ಬಿಡು ದೋಸ್ತ.
ತಿಂಡಿ ಎಷ್ಟೈತ್ ಮಾವನ್ ಮೊಕ್ಕಶ ಕಾಯಿ ಬಿಡಣ.
ವಾಟಿಕ ಶಂಪು ಹಚ್ಚಿ ತೊಳೆದಳ, ಏನ ಚಂದನಾರ ತವ ಕೂದಲ.
ಏನೋ ಬ್ಯಾರೆ ಐತೆ ಮಸ್ತರಕ್ಕೆ.
ಬಾದಾಮಿ ಹೆಣ್ಣಾಕಿ ನೆಂಪಿಗೆ ಬರುವಾಕಿ, ಗುಂಪಿನಾಗ ಇದ್ದರು ನನ್ನ ಬಾ ಮಾಮ ಅಂತ ಕರಿಯಾಕಿ. One two three four.
Vatika shampoo ಹಚ್ಚಿ ತೊಳೆದಳ ಏನ ಚಂದನಾರ ತಾವ ಕೂದಲ. ನಾ ಬರತೇನಂತ ತೆರೆದಿಟ್ಟಿರ್ತಾಳ ಅವರ ಮನೆಯ ಬಾಗಿಲ. ಕೆಂಪನ ಹೆಣ್ಣಾಕಿ ನೆಂಪಿಗೆ ಬರುವಾಕಿ, ಗುಂಪಿನಾಗ ಇದ್ದರು ನನ್ನ ಕೈ ಮಾಡಿ ಕರಿಯಾಕಿ. ವಾಟಿಕ ಶಾಂಪು ಹಚ್ಚಿ ತೊಳೆದಳ ಎನ್ನ ಚಂದನಾರ ತಾವ ಕೂದಲ. ನಾ ಬರತೇನಂತ ತೆರೆದಿಟ್ಟಿರ್ತಾಳ ಅವರ ಮನೆಯ ಬಾಗಲ, ಅವರ ಮನೆಯ ಬಾಗಲ. ನಡ್ದೈತಿ ಸಣ್ಣಂಗ ಲವ್ ಸ್ಟೋರಿ, ಮನಸ ಜತಾಳ ಈ ಚೋರಿ. ಹೆಜ್ಜೆ ಕಟ್ಕೊಂಡ ಹೆಜ್ಜೆ ಇಡ್ತಾ ನೆಲ ಅನ್ನುವಂಗ ಸಾರಿ.
ಬಡಿವಾರ ಮಾಡುತ್ತಾಳ ಬರ್ಜಾರಿ, ಗುಣದಾಗ ಅಪಾಟ ಬಂಗಾರ ರೇ, ಬಂಗಾರ ವರ್ಣದ ಸಿಂಗಾರಕ್ಕೇನು ಕಡಿಮೆ ಎಲ್ಲದಂಗ ಬೆಳದಾಡ್ರಿ. ಈಕಿ ಗದ್ದ ನೋಡಿರ, ಈಕಿ ಗದ್ದ ನೋಡಿರ ಮುದ್ದಾಡುವಂಗ ಅಕ್ಕೈತಿ ಬಂಗಾರಿ ಹಂಗ ಮಾಡಿ. ಈಕಿ ಗಲ್ಲ ನೋಡಿರ ಬೆಲ್ಲ ಕೊಡುವಂಗ ಅಕ್ಕೈತಿ ಬಂಗಾರಿ ಹಂಗ ಮಾಡಿ, ಆಗತೈತಿ ಬಂಗಾರಿ ಹಂಗ ಮಾಡಿ.
ಮಸ್ತರ ಸಾಕಿಷ್ಟ.
ಹುಡುಗಿ, ನಮ್ಮ ಹುಡುಗರ ನಾಟಕ ಫುಲ್ ಪ್ರಾಕ್ಟೀಸ್ ಮಾಡ್ಯಾರ, ಇದನ್ನ ದಂಡಿತನ ಮುಗಿಸ್ಬೇಕಂತ ಹೇಳಿ.
ಹೌದು.
ಇಲ್ಲಿ ನಾವ ಹಿಂಗ ಪೂಚ್ಕೋತ್ ನಿಂತು ಅಂದ್ರ ಅವ್ರು ನಮ್ಮನ್ನ ಅಲ್ಲಿ ಹೊರಗೆ ಹೋಗಿ ಪೂಸ್ತಾರೋ. ಅಷ್ಟ ಸಾಕೀಗ ನಡಿ, ನಾನು ನಡಿತೀನಿ.
ಸಾಕಾ ದೋಸ್ತ?
ಹಾ, ಯಾಕಂದ್ರ ಎಲ್ಲಿ ಹೇಳ್ತೀನಿ ಕೇಳ, ಇವರೆಲ್ಲ ನೋಡಾಕೋತಾರ ಪ್ರೇಕ್ಷಕರ, ಇವರಿಗೆ ಹಾಯ್ಸ್ ಅಂದ್ರ ಫುಲ್ ಗೀಚ.
ಆಮೇಲೆ ಬರ್ತೀನಿ, ಬಾಯ್.
ನಮ್ಮ ಹುಡ ಹುಡುಗರಂತೂ ನೀನ ಒಂದು ತಾಸು ಮಾಡತ್ತಾರ ಇವ್ರ. ಅದ್ರಾಗ ಏನ್ ನಮ್ಮ ಹುಡುಗರು ನಾಟಕ ಕಲ್ತಾವಲ್ಲ, ಅವೆಲ್ಲ ನಾನು ಅಲ್ಲಿ ಹೊರಗೆ ಕರ್ಸಿ ಬೈತಾರ. ಮತ್ತ ಈಗ ಸಾಕಿಷ್ಟ ನಡಿ.
ಬರ್ಗೆಟ್ ನನ್ ಮಕ್ಳ, ಆಮೇಲೆ ಬರ್ತೀನಿ, ಬಾಯ್.
ಬಾಯ್ ಬಾಯ್, ಟಾಟಾ.